ಏನದ ಪ್ರೆಸ್ ಮೀಟ್ ಕರೆದಿದ್ದದ. ನಾನು ದೇವರಹಿಪ್ಪರಗಿ ತಾಲೂಕಿನ ಅಧ್ಯಕ್ಷರಾದಂಥ, ಜೈ ಕರ್ನಾಟಕ ಸಂಘಟನೆ ಅಧ್ಯಕ್ಷರಾದಂಥ ಸಿದ್ದರಾಮಯ್ಯ ಸೌಟಿ ಅಂತ. ಒಂದು ಈ ಕೃತ್ಯವನ್ನು ಖಂಡಿಸಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಇವತ್ತು ನಾವು ಪ್ರೆಸ್ ಮೀಟ್ ಕರೆದಿದ್ದದ. ನಮ್ಮ ಸಂಸ್ಥಾಪಕರಾದಂಥ ರಿಕ್ಕಿ ರೈ ಅವರ ಮೇಲೆ ಆಗಿರ್ತಕ್ಕಂಥ ಒಂದು ದೊಡ್ಡ ದುರ್ಘಟನೆ ಇದು. ಈ ದುಷ್ಕೃತ್ಯವನ್ನು ಯಾರೇ ಎಸಗಿದವ್ರ ಮ್ಯಾಗ ಅವ್ರ ವಿರುದ್ಧ ಸೂಕ್ತವಾದಂಥ ಕ್ರಮ ತಗೊಂಡು ಅವ್ರಿಗೆ ಸೂಕ್ತವಾದಂಥ ಒಂದು ಶಿಕ್ಷೆಯನ್ನು ಕೊಡಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಈ ಪ್ರೆಸ್ ಮೀಟನ್ನು ಕರೆದಿದ್ದದ. ಅದಕ್ಕಾಗಿ ನಮ್ಮ ಹಿರಿಯರಾದಂಥ ಜಿಲ್ಲಾದವರು ಕೂಡ ಇದ್ದಾರೆ.
ಹೆಸರು ಹೇಳ್ರಿ ಅವ್ರು.
ಎಲ್ಲರದ್ದು ಹೆಸರು ಪೋಸ್ಟಿಂಗ್.
ಹಾಂ, ಇವತ್ತಿನ ಪ್ರೆಸ್ ಮೀಟ್ ಇಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ಜಿಲ್ಲಾ ಹೋರಾಟ ಸಮಿತಿ ಅಧ್ಯಕ್ಷರಾದಂಥ ಸಿದ್ದರಾಜ್ ಹೊಳೆಯವರು ಸರ್ ಕೂಡ ಅವರು ಕೂಡ ಇದ್ದಿದ್ದಾರೆ. ಆ ನಂತರ ನಮ್ಮ ಸಿಂದಗಿ ತಾಲೂಕಿನ ಅಧ್ಯಕ್ಷರಾದಂಥ ಸಂತೋಷ್ ಮನಗೂಳಿ ಅವರು ಕೂಡ ಈ ಪ್ರೆಸ್ ಮೀಟ್ನಲ್ಲಿ ಭಾಗಿಯಾಗಿದ್ದಾರೆ. ಅದೇ ರೀತಿಯಾದಂಥ ಜಿಲ್ಲಾ ಕಾರ್ಯಾಧ್ಯಕ್ಷರಾದಂಥ ಪಿಂಟು ಅಣ್ಣ ಗಬ್ಬೂರವರು ಕೂಡ ಏನಪ್ಪಾ ಅಂದ್ರೆ ಈ ಪ್ರೆಸ್ ಮೀಟ್ನಲ್ಲಿ ಭಾಗಿಯಾಗಿದ್ದಾರೆ. ಅದೇ ರೀತಿಯಾಗಿ ಇಡೀ
ಸಂತೋಷ್. ಸಂತೋಷ್.
ಸಿಂದಗಿ ತಾಲೂಕಿನ ಅಧ್ಯಕ್ಷರಾದಂಥ ಸಂತೋಷ್ ಎಸ್ ಮನ್
ಇಲ್ಲ, ಸಂತೋಷ್. ಸಂತೋಷ್. ಸಂತೋಷ್.
ಸಂತೋಷ್ ಅಡ್ರೆಸ್
ಸಂತೋಷ್ ಬಿಜಾಪುರ.
ಸಂತೋಷ್ ಬಿಜಾಪುರ ಅವರು ಕೂಡ ಏನಪ್ಪಾ ಅಂತಂದ್ರೆ ಭಾಗಿಯಾಗಿದ್ದಾರೆ. ಅದೇ ರೀತಿಯಾಗಿರ್ತಕ್ಕಂಥ ಈ ಜೈ ಕರ್ನಾಟಕ ಸಂಘಟನೆಯ ರೂವಾರಿಯಾದಂಥ ಮತ್ತು ಜಿಲ್ಲಾ ವಕ್ತಾರ, ಜಿಲ್ಲಾ ಅಧ್ಯಕ್ಷರಾದಂಥ ಸಂಗಮೇಶ್ ಗೌಡರು ದಾಸಾಳ್ ಅವರು ಕೂಡ ಏನಪ್ಪಾ ಅಂದ್ರೆ ಈ ಪ್ರೆಸ್ ಮೀಟ್ನಲ್ಲಿ ಭಾಗಿಯಾಗಿದ್ದಾರೆ. ಅವ್ರಿಗೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತಾ, ಈ ಪ್ರೆಸ್ ಮೀಟ್ ಬದಲಾಗಿ ಉದ್ದೇಶ ಇಷ್ಟೇ ಇದೆ. ನಮ್ಮ ಸಂಸ್ಥಾಪಕರಾದಂಥ ಅಣ್ಣ ಮುತ್ತಪ್ಪ ರೈ ಅವರ ಚಿರಂಜೀವಿ ಅವರು ದಿವಂಗತ ಆದ ಮೇಲೆ ಅವರ ಮಗನಾದಂಥ ರಿಕ್ಕಿ ರೈ ಅವರು ಕೂಡ ಏನಪ್ಪಾ ಅಂದ್ರೆ ಈ ಸಂಘಟನೆಯನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಮೊನ್ನಿನ ದಿನ ಆದಂಥ ಅವರ ಮೇಲೆ ಹಲ್ಲೆ ಆದಂಥ ಒಂದು ಘಟನೆಯನ್ನು ಕೇಳಿ ನಮಗೆ ತುಂಬ ನೋವಾಗಿದೆ. ಅದಕ್ಕಾಗಿ ಆ ಘಟನೆಯನ್ನು, ದುಷ್ಕೃತ್ಯವನ್ನು ಎಸಗಿದವರ ಮೇಲೆ ಸೂಕ್ತವಾದಂಥ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ನನ್ನ ಎರಡು ಮಾತುಗಳನ್ನು ಹೇಳಿ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹೇಳ್ರಿ.
ಒಂದು ನಿಮಿಷ ಸರ್.
ಇವತ್ತಿನ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಕೋರುತ್ತಾ, ಯಾವತ್ತು ನನ್ನ ಜಿಲ್ಲೆ ಹಾಗೂ ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಕೂಡ ಈ ಸಂದರ್ಭದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ಒಂದು ಸನ್ನಿವೇಶವನ್ನು ನಾವು ನೆನೆದುಕೊಂಡ್ರೆ ಬಹಳ ದುಃಖ ತರುವಂಥದ್ದು ಹಾಗೂ ಶೋಚನೀಯ. ಯಾಕಪ್ಪ ಅಂದರೆ, ಸಾಮಾನ್ಯ ವರ್ಗದ ಜನರು ಈ ಸಮುದಾಯದಲ್ಲಿ, ಸಮಾಜದಲ್ಲಿ ಒಳ್ಳೆಯ ಕೆಲಸ ಮಾಡಲಿಕ್ಕೆ ಹೋದರೆ ಹಾಗೂ ಒಳ್ಳೆಯ ಕೆಲಸ ಮಾಡುವವರನ್ನು ಹಾಡು ಹಗಲೇ ಹಲ್ಲೆ ಮಾಡುವಂಥ ಪ್ರಕರಣಗಳು ಹಾಗೂ ಜೀವ ತೆಗೆಯುವಂಥ ಪ್ರಕರಣಗಳು, ಗುಂಡಿನ ದಾಳಿ ನಡೆಸುವಂಥ ಪ್ರಕರಣಗಳು, ಮಚ್ಚಿನ ದಾಳಿಯನ್ನು ನಡೆಸುವಂಥ ಪ್ರಕರಣಗಳು ಈಗ ಹೆಚ್ಚಾಗ್ತಾ ಇದೆ. ಯಾಕೋ ಗೊತ್ತಾಗ್ತಾ ಇಲ್ಲ. ಇದೇನು ಸರ್ಕಾರದ ಅಭದ್ರತನೋ ಅಥವಾ ಸರ್ಕಾರದಲ್ಲಿರ್ತಕ್ಕಂಥ ಅಧಿಕಾರಿಗಳು ನಿರ್ಲಕ್ಷ್ಯತನೋ ಏನೋ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಜಿಲ್ಲೆಯಲ್ಲಾಗಲಿ ರಾಜ್ಯದಲ್ಲೇ ಆಗಲಿ ಇವತ್ತು ವೆಪನ್ಸ್ಗಳು ಅಂದರೆ ಆಯುಧಗಳು ಜಾಸ್ತಿ ಆಗ್ತಾ ಇದೆ. ಅವು ಲೈಸೆನ್ಸ್ಗಳನ್ನು ಹೊಂದಿರ್ತಾವೋ ಏನು ಇಲ್ಲೋ ಅದು ಮಾತ್ರ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಆದರೆ ಈ ರೀತಿ ಕುಕೃತ್ಯಗಳು ನಡೆದ್ರೆ ಸಾಮಾನ್ಯ ಜನರ ಗತಿ ಏನು? ಇಲ್ಲಿ ಮಹತ್ವದ ಸುದ್ದಿಗೋಷ್ಠಿ ಕರೆದ ಕಾರಣ ಏನಂದರೆ, ಸನ್ಮಾನ್ಯ ಜಯ ಕರ್ನಾಟಕ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಅಣ್ಣ ಮುತ್ತಪ್ಪರೈಯವರ ಚಿರಂಜೀವಿಗೆ ದಿನಾಂಕ 18 ತಡರಾತ್ರಿ 18ನೇ ತಾರೀಕಿನ ದಿವಸ ತಡರಾತ್ರಿ 12:30 ಗಂಟೆಗೆ, ಅದು ರಾತ್ರಿ ಹೊಂಚು ಹಾಕಿ ಅವರ ಮೇಲೆ ಗುಂಡಿನ ದಾಳಿ ನಡೆಸಿರ್ತಕ್ಕಂಥ ಕೃತ್ಯ ಏನಿದೆ, ಇದನ್ನು ಖಂಡನೆ ಮಾಡುವಂಥ ಒಂದು ಪತ್ರಿಕಾಗೋಷ್ಠಿ ಇದು. ಯಾಕೆ ಖಂಡಿಸಬೇಕು ಅಂದರೆ, ಮತ್ತು ಸಾಮಾನ್ಯ ಜನರು ಬದುಕುವುದು ಹೆಂಗೆ? ಯಾಕಂದ್ರೆ ಅಣ್ಣ ಮುತ್ತಪ್ಪರೈಯವರು ಕೇವಲ ಒಂದು ಅವರು ಭೂಗತ ದೊರೆಗಳು ಅಂತಕ್ಕಂಥ ಪಟ್ಟ ಕಟ್ಕೊಂಡು ಇಲ್ಲ, ಆ ರೀತಿ ಇಲ್ಲ. ಅವರು ಸರ್ಕಾರಕ್ಕೂ ಕೂಡ ಸಹಾಯ ಮಾಡಿದಂಥ ವ್ಯಕ್ತಿ, ಸಮಾಜದಲ್ಲಿರ್ತಕ್ಕಂಥ ಕಂಟಕಪ್ರಾಯವಾಗಿರ್ತಕ್ಕಂಥ ವ್ಯಕ್ತಿಗಳನ್ನು ಸದೆ ಬಡಿದು ಇವತ್ತು ಅಂಡರ್ ಗ್ರೌಂಡ್ ಅಂತಕ್ಕಂಥ ಏನು ಈ ಭೂಗತ ಲೋಕ ಅಂತಕ್ಕಂಥದ್ದನ್ನೇ ಸರ್ವನಾಶ ಮಾಡಿ ಸಾಮಾನ್ಯ ಜನರಿಗೆ ಒಳ್ಳೇದು ಮಾಡಿಕೊಟ್ಟಿರ್ತಕ್ಕಂಥ ಯಾವುದಾದ್ರೂ ಶಕ್ತಿ ಅದು ಅಣ್ಣ ಮುತ್ತಪ್ಪರಯ್ಯ ಶಕ್ತಿ. ಅವರನ್ನು ದ್ವೇಷವಾಗಿಟ್ಟುಕೊಂಡು ಇವತ್ತು ಅವರ ಮಕ್ಕಳ ಮೇಲೆ ಹಲ್ಲೆ ಮಾಡುವಂಥ ಕೆಲಸ ಇದು ಖಂಡನಾರ್ಹದ ವಿಷಯ.
ಅವ್ರ ಮಕ್ಕಳು ಏನು ಮಾಡ್ಯಾರ? ಪಾಪ ಬಿಸ್ನೆಸ್ ಮಾಡ್ಕೊಂತದಾರ. ಯಾವುದೇ ಭೂಗತ ಚಟುವಟಿಕೆಗಳಲ್ಲಾಗಲಿ ಅಥವಾ ಸಮಾಜದ ದುಷ್ಕೃತ್ಯಗಳಲ್ಲಾಗಲಿ ಭಾಗವಹಿಸಿದವರಲ್ಲ. ಅವ್ರ ಮೇಲೆ ಇವತ್ತು ಹಲ್ಲೆ ನಡೆದಿದೆ. ಅವ್ರು ಯಾರು ಗೊತ್ತಿಲ್ಲ. ಇವತ್ತು ನಾವು ಊಹಾಪೋಹಗಳನ್ನ ನಮ್ಮ ಕಿವಿಗೆ ಬಂದು ಬೀಳಾಕತ್ತೇವೆ. ಅದು ಸತ್ಯನೋ ಅಸತ್ಯನೋ ಅದು ಯಾರಿಗೂ ಗೊತ್ತಿಲ್ಲ. ಇವತ್ತು ನಮ್ಮ ಪೊಲೀಸರು, ಕರ್ನಾಟಕದ ಪೊಲೀಸರು ಮಾತ್ರ ಇಂಥ ಕೃತ್ಯಗಳನ್ನು ಭೇದಿಸುವಲ್ಲಿ ಅವರು ಯಾವತ್ತೂ ಯಶಸ್ವಿ ಆಗ್ಯಾರ. ಇದನ್ನು ಕೂಡ ಮಾಡ್ತಾರೆ ಅಂತಕ್ಕಂಥದ್ದು ನಮಗೆ ವಿಶ್ವಾಸ ಇದೆ. ಆದರೂ ಸಹಿತ ನಾವು ಇವತ್ತು ಆ ಸರ್ಕಾರದ ಮೇಲೆ ಒತ್ತಡ ಹಾಕ್ತಾ ಇದ್ದೀವಿ ಜಿಲ್ಲಾಧಿಕಾರಿಗಳ ಮುಖಾಂತರ. ಯಾರಿಗೆ? ನಮ್ಮ ರಾಜ್ಯದ ಕರ್ನಾಟಕ ರಾಜ್ಯದ ಸರ್ಕಾರದಲ್ಲಿ ಗೃಹ ಮಂತ್ರಿಗಳಾಗಿ ಕೆಲಸ ಮಾಡ್ತಿರುವಂಥ ಜಿ ಪರಮೇಶ್ವರ್ ಅವರಿಗೆ ನಾವೊಂದು ಮಾಧ್ಯಮದ ಮುಖಾಂತರ ಒಂದು ಸಂದೇಶವನ್ನು ಕೊಡೋದಕ್ಕೆ ಇಷ್ಟಪಡ್ತೀವಿ. ಏನಪ್ಪ ಅಂದರೆ, ಇಂತಹ ಘಟನೆಗಳು ಮುಂದೆ ನಡಿಬಾರ್ದು. ಇಂಥ ಈಗ ಆಗಿರ್ತಕ್ಕಂಥ ಘಟನೆಯನ್ನು ಭೇದಿಸಿ ಆ ಏನು ಯಾರು ಮಾಡ್ಯಾರಲ್ಲ ಆ ತಪ್ಪಿತಸ್ಥರನ್ನು ಬಂಧಿಸಿ ಅವರಿಗೆ ತಕ್ಕ ಶಿಕ್ಷೆಯನ್ನು ಕೊಡಬೇಕು. ಅದರಂತೆ ನಮ್ಮ ಅಣ್ಣ ಮುತ್ತಪ್ಪ ರೈಯವರ ಚಿರಂಜೀವಿಯಾಗಿರ್ತಕ್ಕಂಥ ರಿಕ್ಕಿ ರೈಯವರಿಗೆ ಒಂದು ಸೂಕ್ತವಾಗಿರ್ತಕ್ಕಂಥ ಭದ್ರತೆಯನ್ನು ಕಲ್ಪಿಸಿಕೊಡ್ಬೇಕು ಅಂತಕ್ಕಂಥ ಒಂದು ಒತ್ತಡವನ್ನು ಇವತ್ತು ನಾವು ಸರ್ಕಾರದ ಮೇಲೆ ಹೇರ್ತಾ ಇದ್ದೀವಿ. ಜಯ ಕರ್ನಾಟಕ ಸಂಘಟನೆ ನಿರ್ಮಾತೃ ಅವ್ರ ತಂದೆಯವರ ನಂತರ ಅವರೇ ಈ ಸಂಘಟನೆಯನ್ನು ಮುಂದುವರ್ಸ್ಕೊಂಡು ಹೊಂಟಿದ್ರು. ಈ ರೀತಿ ಇರುವಾಗ ತಪ್ಪ, ಸಮಾಜ ಸೇವೆ ಮಾಡೋದು ತಪ್ಪ, ಕನ್ನಡ ಪರವಾದಂಥ ಹೋರಾಟಗಳನ್ನ ಮಾಡೋದು ತಪ್ಪ, ಕನ್ನಡ ಪರವಾದಂಥ ಸಂಘಟನೆಗಳನ್ನ ಬೆಳೆಸೋದು ತಪ್ಪ. ಈ ಎಲ್ಲ ವಿಷಯಗಳನ್ನು ನಾವು ಪರಿಶೀಲಿಸ್ತಾ ಹೋದ್ರೆ ಅವರೊಬ್ಬ ಒಳ್ಳೆಯ ವ್ಯಕ್ತಿ, ರಿಕ್ಕಿ ರೈ ಅಂತಕ್ಕಂಥವ್ರೊಬ್ಬರು ಒಳ್ಳೆಯ ವ್ಯಕ್ತಿ. ಇವತ್ತು ಅವ್ರ ತಂದೆಯವರ ನಂತರ ಜಯ ಕರ್ನಾಟಕ ಸಂಘಟನೆಯನ್ನು ಕಾಯ ವಾಚ ಮನಸ ಇವತ್ತು ಅವರು ಒಪ್ಪಿಕೊಂಡು ಅವ್ರೇನು ಸಂಸ್ಥಾಪಕರಾಗಿ ಕೆಲಸ ಮಾಡಿದ್ರು ಅದೇ ಸ್ಥಾನದಲ್ಲಿ ನಿಂತುಕೊಂಡು ಅವರು ಇವತ್ತು ಇದನ್ನು ನಡೆಸ್ತಾ ಬಂದಿದ್ದಾರೆ. ಅವ್ರ ವೈಯಕ್ತಿಕ ದ್ವೇಷಗಳು, ಅವ್ರ ಕುಟುಂಬದ ಏನು ಊಹಾಪೋಹಗಳು ನಡೆದಿದೆ, ಆದರೆ ಇನ್ನೂ ಆದರೂ ಸಹಿತ ಅವ್ರ ಮೇಲೆ ಹಲ್ಲೆ ನಡೆದು 3 ದಿವಸ ಆದರೂ ಸಹಿತ ಇನ್ನೂ ಆದರೂ ಬಂಧನ ಆಗಿಲ್ಲ. ಯಾಕಾಗಿಲ್ಲೋ ನಮ್ಗೆ ಸಂಶಯ ಬರ್ತಾ ಇದೆ. ಆದ ಕಾರಣ ಇವತ್ತು ನಾವು ಜಿ ಪರಮೇಶ್ವರ್ ಅವ್ರಿಗೆ ಏನು ಹೇಳ್ತಾ ಇದ್ದೀವಿ ಅಂದರೆ, ತಕ್ಷಣಕ್ಕೆ ತಮ್ಮ ಪೊಲೀಸ್ ಇಲಾಖೆಯನ್ನು ಎಚ್ಚರಿಸಿ ಒಬ್ಬ ಪರಮಾಧಿಕಾರಿ ವ್ಯಕ್ತಿಗಳನ್ನಲ್ಲಿ ಹಾಕಿ ಈ ಒಂದು ಜಯ ಕರ್ನಾಟಕ ಸಂಘಟನೆಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತಕ್ಕಂಥದ್ದನ್ನು ನಾವು ಇವತ್ತು ತಮ್ಮ ಮುಖಾಂತರ ನಾವು ಕೇಳ್ತಾ ಇದ್ದೀವಿ.
ಮತ್ತೆ ಯಾರು ಮಾತಾಡ್ತಾರೆ? ಯಾರ್ಲಿ ಸರ? ರಿಕ್ಕಿ ರಾಯ್ ಅವ್ರ ಮೇಲೆ ಏನು ಶೂಟ್ ಆಯ್ತಲ್ಲ, ಅದು ಅವ್ರ ಮನೆ ಹತ್ರ ಸರ್. ಮನೆ ಹತ್ರ ಹೋಗೋ, ಮನೆಗೆ ಹೋಗೋ ಕಂಪೌಂಡ್ ಅವ್ರದ್ದೇ ಅದು ಪ್ಲೇಸ್. ಹಾಂ ರೀ.
ಹ್ಞೂ
ಆ ಪ್ಲೇಸ್ನಲ್ಲಿ ಕರೆಂಟ್ ಇದ್ದಿದ್ದಿಲ್ಲ. ಕರೆಂಟ್ ಇತ್ತು, ಲೈಟ್ ಇದ್ದಿದ್ದಿಲ್ಲ ಅಲ್ಲಿ.
ಹ್ಞೂ
ಹಾಂ ರೀ. ಅಂದ್ರೆ ಆ ಪ್ಲೇಸ್ನಲ್ಲಿ ಮೊದಲೇ ಹೊಂಚು ಹಾಕಿದ್ರೇನು ಅಂದ್ರೆ ಇಲ್ಲಿ ಈ ಪ್ಲೇಸ್ನಲ್ಲಿ ಅದೇ ಪ್ಲೇಸ್ ಅವರು ಸೆಲೆಕ್ಟ್ ಮಾಡಿಕೊಂಡು ಇವರು ಇಲ್ಲಿಂದ ಹೋಗ್ತಾರೆ, ಇದೇ ಪ್ಲೇಸ್ನಲ್ಲಿ ನಾವು ಶೂಟ್ ಮಾಡ್ಬೇಕಂತ ಮೊದಲೇ ಪ್ಲ್ಯಾನಿಂಗ್ ಇತ್ತು. ಏನದು ಅಂದ್ರೆ ಅಲ್ಲಿ ಕರೆಂಟ್ ಇರೋ ಮೊದಲಿಂದ ಸಮಸ್ಯೆ ಇತ್ತು ಅದು. ಅಂದ್ರೆ ಬಲ್ಪ್ ಏನು ಹಾಕಿದಿಲ್ಲ ಅದು.
ಹ್ಞೂ
ಅಂದ್ರೆ ಆ್ಯಕ್ಚುಲಿ ಒಬ್ಬ ನೋಡ್ರಿ, ಒಬ್ಬ ಪ್ರಭಾವಿ ವ್ಯಕ್ತಿ ಅಲ್ಲಿ ಆ ರೂಟ್ನಾಗ ಹೋಗ್ತಾರೆ ಬರ್ತಾರೆ ಅಂದ್ರೆ ಐತಲ್ಲ, ಅಲ್ಲಿ ಎಲ್ಲ ಕಡೆ ಲೈಟ್ ಕರೆಂಟ್ ಎಲ್ಲ ವ್ಯವಸ್ಥೆ ಇರಬೇಕು. ಅಂದ್ರೆ ಆ ಶೂಟ್ ಆಗಿದ್ದ ಪ್ಲೇಸ್ನಲ್ಲಿ ಅಲ್ಲಿ ಐತಲ್ಲ ಲೈಟ್ ಇದ್ದಿದ್ದಿಲ್ಲ, ಕರೆಂಟ್ ಇತ್ತು.
ಹ್ಞೂ
ಅಂದ್ರೆ ಅಲ್ಲಿ ಆ ಪ್ಲೇಸ್ನಲ್ಲಿ ಲೈಟ್ ಇದ್ದಿದ್ದಿಲ್ಲ. ಅದೇ ಪ್ಲೇಸ್ನಲ್ಲಿ ಐತಲ್ಲ ಅದು ಕಂಪೌಂಡ್ ಹಿಂದ್ಗಡೆ ಶೂಟ್ ಮಾಡಿದೈತೆ ಅದು.
ಹ್ಞೂ
ಆದರೆ ಇದು ಮೊದಲೇ ಪ್ಲ್ಯಾನಿಂಗ್ ಇತ್ತು. ಏನದು ಏನು ಆ ಥರ ಏನು ನಿಮ್ಗೇನು ಅದ್ರ ಮ್ಯಾಗ ಏನು ಅನುಮಾನ?
ಇಲ್ಲ, ತಾವು ಪ್ರಶ್ನೆ ಕೇಳೋದ್ರೊಳಗೆ ಏನು ಇದು ಇಲ್ಲ, ತೊಂದರೆ ಇಲ್ಲ. ಆದರೆ ಇಲ್ಲಿ ನಿಖರವಾಗಿ ನಾವು ಹೆಂಗೆ ಹೇಳೋದು? ನಿಮ್ಮ ಈಗ ನಾವು ದಿನನಿತ್ಯ ನಿಮ್ಮ ಎಲ್ಲ ಪತ್ರಿಕಾ ಮಾಧ್ಯಮಗಳಲ್ಲಿ ಏನು ಬರ್ತಾಯಿತ್ತು ನಾವು ನೋಡ್ತಾ ಇದ್ವಿ. ಅವರೇ ಇದನ್ನು ಭೇದಿಸುವಂಥ ಕೆಲಸ ಮಾಡ್ಯಾರ, ಖಡಾಖಂಡಿತವಾಗಿಯೂ ಹೇಳಾಕತ್ಯಾರ ಇದು ಪ್ರೀ ಪ್ಲ್ಯಾನ್ ಅಂತೇಳಿ.
ಹಾಂ, ಎಸ್.
ಆದರೆ ಯಾವುದೂ ನಿಖರವಾಗಿ ಇನ್ನೂವರೆಗೂ ಅರ್ಥ ಆಗಿಲ್ಲ, ಗೊತ್ತಾಗಿಲ್ಲ. ಒಮ್ಮೆ ಅವ್ರ ಕುಟುಂಬದ ಒಂದು ಒಳಗಿನ ವಿಷಯ ಅಂತ ಹೇಳಿ ಒಮ್ಮೆ ಹೇಳ್ಕೊತಾರೆ, ಒಮ್ಮೆ ಏನು ಹೇಳ್ಕೊತಾರೆ ಅವರ ಸಹ ಉದ್ಯೋಗಿಗಳು ವಿರೋಧ ವೈಷಮ್ಯ ಅಂತ ಹೇಳಿ ಒಮ್ಮೆ ಹೇಳ್ತಾರೆ. ಹಿಂಗೆ ನಾನಾ ಥರದ ಊಹಾಪೋಹಗಳು ಇಲ್ಲಿ ಅದಾವೆ ಹೊರತಾಗಿ ಯಾವುದೇ ನಿಖರವಾದಂಥ ವಿಷಯ ಇನ್ನೂ ತಿಳಿದು ಬಂದಿಲ್ಲ. ನಾವು ಹೇಳೋದೇನು, ಪೊಲೀಸರಿಗೆ ಇದೆಲ್ಲ ಗೊತ್ತಾಗತ್ತೆ. ಪೊಲೀಸರು ಮನಸ್ಸು ಮಾಡಿದರೆ, ನಮ್ಮ ಅದು ಕರ್ನಾಟಕ ಪೊಲೀಸರು ಮನಸ್ಸು ಮಾಡಿದರೆ ಎಂತಿಂಥ ಕೆಲಸಗಳನ್ನ ಅವ್ರು ಮಾಡ್ಯಾರ, ಇದೇನು ಅವ್ರಿಗೆ ದೊಡ್ಡದಾಗೋದಲ್ಲ. ನಮಗೆ ಅವ್ರ ಬಗ್ಗೆ ನಂಬಿಕೆ ಇದೆ. ಯಾರ ಬಗ್ಗೆ? ಪೊಲೀಸರ ಬಗ್ಗೆ ನಮಗೆ ನಂಬಿಕೆ ಇದೆ, ಪೊಲೀಸ್ ಇಲಾಖೆ ಬಗ್ಗೆನೂ ನಂಬಿಕೆ ಇದೆ. ಆದಷ್ಟು ಅವ್ರೀಗ ತೀವ್ರಗೊಳಿಸಿದ್ದಾರೆ, ಅವರು ಏನು ತನಿಖೆಗಳನ್ನು ಏನು ಮಾಡಕತ್ತಾರೆ ತೀವ್ರಗೊಳಿಸ್ಯಾರ. ಇನ್ನು ಮುಂದಿನ ದಿನಮಾನಗಳು ಇನ್ನು ಸ್ವಲ್ಪ ಸ್ವಲ್ಪ ದಿವಸಗಳಲ್ಲಿ ಬಹುತೇಕ ಅವರು ಯಾರು ತಪ್ಪಿತಸ್ಥರು ಅನ್ನೋದನ್ನು ಹೊರಗೆ ತರ್ತಾರೆ. ನೀವು ಹೇಳಿದ್ರೆ ಲೈಟ್ ಇಲ್ಲ ಹಂಗೆ ಅಂತ, ಆ ಲೈಟ್ ಇಲ್ಲ ಅನ್ನೋದು ನಮಗರೆ ಏನು ಗೊತ್ತು? ಇದು ರಾತ್ರಿ 12:30ಕ್ಕೆ ನಡೆದಿರ್ತಕ್ಕಂಥ ಘಟನೆ. ಇದು ಯಾರಿಗೂ ಅಷ್ಟು ನಿಖರವಾಗಿ ಹೇಳಕ್ಕೆ ಇಲ್ಲಿ ಬರೋದಿಲ್ಲ.
ಅಂದರೆ ಆ ಪ್ಲೇಸ್ನಲ್ಲಿ ಐತಲ್ರಿ ಲೈಟ್, ಅದು ಒಂದೇ ದಿನದ ಸಮಸ್ಯೆ ಅಲ್ಲ ಅದು. ಆ ಪ್ಲೇಸಲ್ಲಿ ಲೈಟೇ ಇದ್ದಿದ್ದಿಲ್ಲ ಅಂತ ಅದು ಮೊದಲೇ ಅಲ್ಲಿದ್ದು ಲೈಟ್ ತೆಗೆದ ಮೊದಲೇ ಪ್ಲ್ಯಾನಿಂಗ್ ಅವ್ರದ್ದೇ ಆಗಿತ್ತೇನೋ ಇದನ್ನ ಕೇಳ್ದಂಗೆ ನಿಮ್ಗೆ.
ಇರ್ಬೋದು, ತಾವು ಹೇಳ್ದಂಗೆ ಆಗಿರ್ಬೋದು. ಅದ್ರೊಳಗೇನು ಅಂದ್ರೆ ನಿಖರವಾಗಿ ಹೇಳಕ್ಕೆ ಬರೋದಿಲ್ಲ. ನಮಗೆ ಹೋಗಿದ್ದು ಈಗ ನೋಡ್ರಿ, ಯಾವುದೂ ಘಟನೆಗಳು ಅಲ್ಲಿಂದ ಇಲ್ಲಿವರೆಗೂ ಮುತ್ತಪ್ಪರೈಯವರ ಕಾಲಾನಂತರದಲ್ಲಿ ಇದು ಯಾವ ಘಟನೆಗಳು ನಡೆದಿರಲಿಲ್ಲ. ಈಗ ಇವತ್ತು ನಾವೆಲ್ಲ ಅದನ್ನು ಸಂಶಯ ಪಡಬೇಕಾಗಿದೆ.
ಈ ರಾಜ್ಯ ಸರ್ಕಾರದಿಂದ ತಮ್ಮ ನಿರೀಕ್ಷೆ ಏನಿದೆ?
ರಾಜ್ಯ ಸರ್ಕಾರದಿಂದ ಏನಿಲ್ಲ, ಸೂಕ್ತವಾದಂಥ ಭದ್ರತೆ ರಿಕ್ಕಿ ರೈ ಅವರಿಗೆ ಒದಗಿಸಬೇಕು ಮತ್ತು ಈ ತಪ್ಪಿತಸ್ಥರನ್ನು ಬಂಧಿಸಿ ಅವ್ರಿಗೆ ಕಠಿಣವಾಗಿರ್ತಕ್ಕಂಥ ಶಿಕ್ಷೆ ಕೊಡಬೇಕು. ಈ ರೀತಿ ಆಗ್ಲಾರ್ದಂಗೆ ಇವತ್ತು ಸರ್ಕಾರ ಮನೆ ಮನೆಗೂ ಶೋಧಿಸಿ ಈ ವೆಪನ್ಸ್ಗಳು ಏನು ಬರ್ತಾವಲ್ಲ ಅವು ಅಧಿಕೃತವಾದ ಅದಾವೋ ಏನು ಅನಧಿಕೃತವಾಗಿ ಅದಾವೋ ಅವುಗಳನ್ನು ನಾವು ಅವರು ಒಳಪಡಿಸ್ಬೇಕು. ಅಧಿಕೃತ ಅದಾವೋ ಅಥವಾ ಅನಧಿಕೃತ ಅದಾವೋ, ಮತ್ತು ಇಷ್ಟು ವೆಪನ್ಸ್ ಎಲ್ಲಿಂದ ಬರಾಕತ್ಯಾವ?
ಸರಿಗೆ ಎಂತೆಂಥ ಹೇಗೆ ನೋಡ್ರಿ, ಇದಕ್ಕಿಂತ ಎಂಥ ದೊಡ್ಡ ಪ್ರಕರಣ ಎಂತೆಂಥ ಆ ಪ್ರಕರಣಗಳಲ್ಲಿ ಪೊಲೀಸರು CCTV footage search ಮಾಡಿ ಆರೋಪಿಗಳು ಕಂಡುಹಿಡಿತಾರೆ. ಮೊಬೈಲ್ ಆ ಲೊಕೇಶನ್ ಮೇಲೆ ಕಂಡುಹಿಡಿತಾರೆ. ಬಟ್ ಇದು ಶೂಟ್ ಆದ ಪ್ರಕರಣದಲ್ಲಿ ಯಾವುದೇ ರೀತಿ ಸುಳಿವು ಸಿಕ್ಕಿಲ್ಲ ಇನ್ನೂವರೆಗೆ. ಇದರಲ್ಲಿ ಡಿಲೇ ಯಾಕೆ ಆಗ್ಲತ್ತದ ಪೊಲೀಸರದು?
ನಾವು ಅದನ್ನೇ ಕೇಳ್ತಾ ಇರೋದು. ಡಿಲೇ ಯಾಕೆ ಆಗ್ಲಾಕತ್ತೈತಿ ಅಂದ್ರೆ ಸೂಕ್ತವಾದ ತನಿಖೆಯನ್ನು ಮಾಡ್ಬೇಕಾಕೈತೆ. ಯಾಕಂದ್ರೆ ಒಮ್ಮಿಂದೊಮ್ಮೆಲೆ ಈಗ ಇನ್ನೊಂದು ನಮ್ಮ ಸರ್ಕಾರದ ನೀತಿ ನಿಯಮಗಳು ಏನದಾವಪ್ಪ ಅಂದ್ರೆ, ಒಬ್ಬ ತಪ್ಪಿತಸ್ಥ ತಪ್ಪಿಸ್ಕೊಂಡ್ರು ಸಹಿತ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅಂತಕ್ಕಂಥ ಕಾನೂನಿನ ಅರಿವಿದು. ಮತ್ತು ಯಾರನ್ನಾದ್ರೂ ಹಿಡಿದು ಒಳಗೆ ಹಾಕಿ ಸುಮ್ಮನೆ ಅವ್ರನ್ನ ತನಿಖೆಗೆ ಒಳಪಡಿಸಿದ್ರೆ ಅದು ಸರಿ ಆಕೈತಿ ಇಲ್ಲ ಅನ್ನೋ ಅವರು ಯೋಚನೆ ಮಾಡ್ಬೇಕಂಥದ್ದು ಅದಾವ. ಮಾಡ್ತಾರೆ, ಇನ್ನು ಇಷ್ಟರೊಳಗೆ ಮಾಡ್ತಾರೆ, ಆದ್ರೆ ಬೇಗ ಮಾಡಲಿ ಅಂತಕ್ಕಂಥದ್ದು. ಇನ್ನೂವರೆಗೆ ಯಾವುದೇ ಖಚಿತವಾದ ಮಾಹಿತಿ ಬಂದಿಲ್ಲ. ಈಗ ನಿಮ್ಮ ಮಾಧ್ಯಮದವ್ರಿಗೆ ಗೊತ್ತಿರುವಷ್ಟು ನಮಗೇನು ಗೊತ್ತಿರಂಗಿಲ್ಲ. ಯಾಕೆ ವಿಜಯಪುರ ಜಿಲ್ಲೆಗೂ ಮತ್ತು ಬೆಂಗಳೂರಲ್ಲಿ ನಡೆದಿರ್ತಕ್ಕಂಥ ಘಟನೆಗೂ 600 ಕಿಲೋಮೀಟರ್ ಅಂತರ ಇದೆ. ನಾ ಇವತ್ತು ಸಂಘಟಿತರಾಗಿ ಜಯ ಕರ್ನಾಟಕ ಸಂಘಟನೆ ಒಬ್ಬ ಜಿಲ್ಲಾಧ್ಯಕ್ಷನಾಗಿ ಒಂದು ತಾಲೂಕಾ ಸಮಿತಿ ಮತ್ತು ಜಿಲ್ಲಾ ಸಮಿತಿಯನ್ನು ತೆಗೆದುಕೊಂಡು ಆಗ್ರಹ ಮಾಡೋದು ಏನಪ್ಪ ಅಂದ್ರೆ, ನಮ್ಮ ಸಂಘಟನೆಯ ಜೀವನಾಡಿಯಾಗಿರ್ತಕ್ಕಂಥ ವ್ಯಕ್ತಿಗೆ ಈ ರೀತಿಯಾದಂಥ ಘಟನೆ ಆಗಬಾರ್ದು, ಆಗಿದೆ ಅಂದರೆ ಅದಕ್ಕೆ ಸೂಕ್ತ ಕ್ರಮ ಆಗಲಿ ಅಂತ ಒತ್ತಡ ಹೇರೋದ್ರ ಸಂಬಂಧ ನಾವು ನಿಮಗೆ ಇವತ್ತು ಪತ್ರಿಕಾ ಗೋಷ್ಠಿಯನ್ನು ಕರೆದಿದ್ದೀವಿ.
ಸರ್, ಆರೋಪಿಗಳನ್ನ ಬಂಧಿಸುವಲ್ಲಿ ವಿಳಂಬ ಆದರೆ ಮುಂದೆ ನಿಮ್ಮ ಸಂಘಟನೆಯಿಂದ ನಿರ್ಧಾರ ಏನು?
ವಿಳಂಬ ಸರ್ಕರ್ತಾದರೆ ನಾವು ಸರ್ಕಾರದ ವಿರುದ್ಧ ಒಂದು ಸಮರ ಸಾರಬೇಕಾಗ್ತದೆ. ಯಾಕಂದ್ರೆ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಇಲ್ಲಿ ಭದ್ರತೆ ಇಲ್ಲ ಅಂತಕ್ಕಂಥದ್ದನ್ನು ಅವರಾಗೆ ತೋರಿಸ್ಕೊಂಡಂಗೆ ಆಗ್ತದೆ. ಅದು ತೋರಿಸ್ಕೋಬಾರ್ದು ಅಂದರೆ ಅವರು ಕಾರ್ಯೋನ್ಮುಖ ಆಗಬೇಕು, ಕಾರ್ಯದಲ್ಲಿ ಸಫಲತೆ ಕಾಣಬೇಕು. ಕಾಣದೆ ಹೋದಲ್ಲಿ ನಾವು ಉಗ್ರವಾದ ಹೋರಾಟವನ್ನು ರಾಜ್ಯಾದ್ಯಂತ, ಇವತ್ತು ಒಂದೇ ಜಿಲ್ಲೆ ಅಲ್ಲ, ರಾಜ್ಯಾದ್ಯಂತ, ತಾಲೂಕಿನಾದ್ಯಂತ, ಗ್ರಾಮ ಘಟಕಗಳ ಮುಖಾಂತರ ಪ್ರತಿಯೊಬ್ಬರು ಹೆಣ್ಣು ಗಂಡು ಕೂಡಿ ಇವತ್ತು ನಾವು ಹೋರಾಟ ಮಾಡಬೇಕಾಗ್ತದೆ. ಹೋರಾಟ ಮಾಡಿದ್ರೆ ಯಾಕಲ್ಲಕ್ಕ ನಮಗೆ ಸಿಗ್ತಕ್ಕಂಥ ನ್ಯಾಯವನ್ನು ನಾವು ಪಡೆದುಕೊಳ್ಳಲು ಯಶಸ್ವಿ ಆಗ್ತೀವಿ.
ಓಕೆ.
ಆದರೆ CBI ತನಿಖೆ ನಡೆಸ್ಲಾಕೂ ಸರ್ಕಾರ ತೀರ್ಮಾನ ತೊಗೊಂಡ್ರೆ ನಾವೇನು ಅದಕ್ಕೆ ಬೇಡ ಅನ್ನಂಗಿಲ್ಲ, ಮಾಡಲಿ. ಇವ್ರಿಗೆ ಅದು ಕಷ್ಟ ಅನಿಸ್ತಿದ್ರೆ ಇದೇನು ದೊಡ್ಡದಾಗ ಅಲ್ಲ ಅಂತೇಳಿ ನಮಗೊಂದು ವಿಶ್ವಾಸ ಇದೆ. ಅದು ಕಷ್ಟ ಅನಿಸಿದ್ರೆ ಮತ್ತು CBI ತನಿಖೆಗೂ ನಾವು ಆಗ್ರಹ ಮಾಡ್ತೀವಿ.
ಓಕೆ.
Audio Jungle.